ಸರ್, ನಮ್ಮ ಸ್ನೇಹಿತರು, ನಮ್ಮ ಹಿತೈಷಿಗಳು, ಇವರು ಪಾಪ ಅಕ್ಕಿ ನಿಮ್ಗೆ ತುಂಬಾ ಸಹಕಾರ ಮಾಡಿದ್ದಾರೆ, ಅಕ್ಕಿಗಳು ಕೊಟ್ಟಿದ್ದಾರೆ, ಆದ್ರೆ ಬಿಡಕ್ಕಾಗಿಲ್ಲ ಅಷ್ಟೇ. ಬರ್ತಾ ಇದೆ, ಬಿಟ್ಟಿಲ್ಲ, ಬಿಡ್ತೀವಿ. ಇವ್ರದ್ದು
ಸರ್ ಯಾವುದು ಇಲ್ಲ
ಕೊಟ್ಟಿದ್ದಾರೆ, ಸುಳ್ಳು ಹೇಳ್ತಾರೆ ಇವರು, ಬಿಡ್ತೀವಿ
ಇಲ್ಲ ಇಲ್ಲ, ಆ ತರ ಎಲ್ಲ ಏನಿಲ್ಲ. ಅವ್ರ ದೊಡ್ಡ ಮನ್ಸು, ಯಾವ ಯಾವ ಅಕ್ಕಿನೂ ನಾವ್ ಅವ್ರಿಗೆ ಬಿಟ್ಟಿಲ್ಲ.
ಬಿಡ್ತೀವಿ,
ಅವ್ರ ಅಕ್ಕಿ ಬಿಟ್ಕೊಂಡ್ ಬರ್ತಾವ್ರೆ.
ಕೊಟ್ಟಿದ್ದಾರೆ.
ಇಲ್ಲ, ಪ್ರತಿ ಒಬ್ರು ಅಕ್ಕಿ ಕೊಟ್ಟಿರ್ತಾರೆ, ಅಭಿಮಾನದಿಂದ ಕೊಟ್ಟಿರ್ತಾರೆ.
ಹೌದು ಸರ್, ಅಭಿಮಾನದಿಂದ ಕೊಟ್ಟಿರೋದು.
ಕೊಟ್ಟಿರೋದ್ನ ಯಾವತ್ತು ಹೇಳ್ಕೊಂಡ್ಬಾರ್ದು ಅನ್ನೋದ ಖಂಡಿತ ಪ್ರತಿಯೊಬ್ರು ಕೊಟ್ಟಿರ್ತಾರೆ ಅಕ್ಕಿ.
ಆಮೇಲೆ ಬೇರೆ ತರ ಅನ್ಕೋಬೇಡಿ.
ಇಲ್ಲ, ಆ ತರ ಏನಿಲ್ಲ. ನೋಡಿ ಸ್ನೇಹಿತರೆ, ನಮ್ ಲೋಕೇಶ್ ಸರ್ ಅವರು ಮುಗ್ಧ ಮನೋಭಾವದ ಪುರುಷರು. ಅವರು ಎಲ್ಲಾರ ಹತ್ರ ಬೆರೀತಾರೆ, ಎಲ್ಲಾರ ಮನೆಗೆ ಹೋಗ್ತಾರೆ. ಅವ್ರ ಅಕ್ಕಿ ಆಡಿಸ್ತಾ ಇದ್ರೆ ಅವ್ರಿಗೆ ಖುಷಿ ಜಾಸ್ತಿ. ಬರ್ತಾರೆ, ಆ ಹುಡುಗರ ಹತ್ರ ಹೋಗ್ತಾರೆ, ನೋಡ್ತಾರೆ, ಅವ್ರಿಗೆ ಇಷ್ಟ ಆದ್ರೆ ಅವ್ರ ಹತ್ರ ಕೇಳ್ತಾರೆ, ಇಲ್ಲ ಅಂದ್ರೆ ಅವ್ರಿಗೇನಾದ್ರೂ ಬೇಕಂದ್ರೆ ಅವ್ರು ಸಹಾಯ ಮಾಡ್ಬಿಟ್ಟು ಹೋಗುವಂತ ವ್ಯಕ್ತಿತ್ವ ಉಳ್ಳವರು ಇವ್ರು. ಇಂಥ ಸೋಗ್ದಾರ್ಗಳು ನಮ್ಮ ಬೆಂಗಳೂರು ನಗರದಲ್ಲಿ ಇದ್ದು ಎಲ್ಲಾರ್ಗೂ ಉತ್ತೇಜನ ಕೊಟ್ಕೊಂಡು ಮೋಟಿವೇಶನ್ ಮಾಡ್ಕೊಂಡು ಮುಂದುವರಿಸ್ತಾ ಇರೋದ್ರಿಂದ ನಮ್ಮ ಗಿರೇಬಾಜಿ ಕಲಾ ಪ್ರಪಂಚ ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದೆ. ಅದೇ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಎಲ್ರೂ ಒಂದಾಗಿರ್ಬೇಕು, ಎಲ್ರಲ್ಲಿ ಯಾವ ಅಸೂಯೆ, ಯಾವ ನಾನು ನನ್ನದು ಅನ್ನೋ ಭಾವನೆಗಳಿರ್ತೀರಾ. ನಾವೆಲ್ರೂ ಕನ್ನಡಿಗರಾಗಿ ಒಂದೇ ತಾಯಿ ಮಕ್ಕಳಾಗಿ ನಾವು ಇದನ್ನ ಮುನ್ನಡೆಸ್ಕೊಂಡು ಹೋದಾಗ ಮಾತ್ರ ಇದು ಯಶಸ್ವಿಯ ಶಿಖರವೇರುತ್ತೆ. ಬೇರೆ ಒಬ್ರಿಗೆ ಬಾಯಿಗೆ ತುತ್ತಾಗ ಆಗ್ತೀರಾ, ಬೇರೆ ಒಬ್ರು ಮಾತುಗಳಿಗೆ ನಾವು ಪ್ರೇರಣೆ ಆಗ್ದಿರಾ, ಪ್ರೇರೇಪಿಸ್ಕೊಂಡು ನಮ್ಮ ಸಂಸ್ಥೆನ ಉಳಿಸ್ಕೊಂಡು, ನಮ್ ದಾವಡಿಗಳನ್ನ ಬೆಳೆಸ್ಕೊಂಡು, ನಮ್ಮ ಸಂ ಹಾರಾಟ ಸ್ಪರ್ಧೆಗಳನ್ನ ಪ್ರೀತಿಸ್ಕೊಂಡು ಪೂಜಿಸ್ಕೊಂಡು ಹೋದಾಗ ಮಾತ್ರ ಪ್ರಶಸ್ತಿಯ ಶರಮಾಲೆಗಳು ನಮ್ ಹೆಗಲೇ ಇರುತ್ತೆ ಅಂತ ಹೇಳ್ತಾರೆ. ಸರ್ ಹೇಳಿ ನಿಮ್ಮ ಒಂದು ಭಾವನೆಯ ಮಾತು.
ಕಟ್ ಮಾಡ್ಬಿಡು. ಕಟ್ ಮಾಡ್ಬಿಡು. ಕಟ್ ಮಾಡ್ಬಿಡು. ಸರ್, ಎಲ್ಲಿ ಅವ್ರೆಲ್ಲ ಎಲ್ಲ ನಿಲ್ಸ್ಕೊಳ್ಳಿ ನಿಮ್ಮವ್ರನ್ನೆಲ್ಲ ಅವ್ರನ್ನ
ಹೇಳ್ಸಿನ
ಸರ್ ಬನ್ನಿ. ರಾಜೇಶ, ರಾಜೇಶ ಬಾ, ರಾಜ ಏನೇ ಕರಿ ಬಾ ರಾಜ ಮುಂದೆ.
ಕರಿಬೇಕು. ಬನ್ನಿ ಸರ್. ಸರ್, ನಮ್ಮ ನಾವು ಅವರು ಬಹಳ ಆತ್ಮೀಯರು. ಮೂರು ಸರಿ ಸರ್ ರಾಂಗ್ ಆಯ್ತು ಅಕ್ಕಿ, ಅದಕ್ಕೆ ಇಲ್ಲೇ ಕುಂತಿರೋರು ಬೇಕ್ರಿ ಮುಂದೆನೆ ಬಿಡಿಯದ ಖಾಲಿ ಅಕ್ಕಿ ಖಾಲಿ ಅಕ್ಕಿ ಹಂಗೆ ಅದೊಂದು ವರ್ಷ ಪೂರ್ತಿ ಹೇಳ್ಕೆ ಇರುತ್ತೆ ಸರ್. ಹಂಗ ಮಾತಾಡ್ಬಾರ್ದು, ಯಾರೇ ಆಗ್ಲಿ ಸರ್, ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ, ಏ ಬಿಡಿ ಅದು ಖಾಲಿ, ಅದು ಹದ್ಮೂರು ಅವರ ಕತ್ಲೆ ಮಾಡ್ತದೆ ಖಾಲಿ ಅಕ್ಕಿ, ಅದು ಟ್ಯಾಂಕ್ ಮೇಲ್ ಬೀಳುತ್ತೆ. ನಾವು ಯಾರೇ ಆಗ್ಲಿ ಇಲ್ಲೇ ಮಾತಾಡಿದಾರೆ ಸರ್, ಇಲ್ಲೇ ಮಾತಾಡಿದಾರೆ. ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಒಂದ್ ವರ್ಷ ಹೇಳ್ಕಿಡ್ದಿ ಆ ಉತ್ತರ ಕೊಡ. ಅದೇ ಸರ್, ನಮ್ಮ ನಮ್ಮ ದೋಸ್ತ್ ಏನ್ ಮಾಡಿದ್ರು, ಆ ನಮ್ ದೋಸ್ತ್ ಏನ್ ಮಾಡಿದ್ರು ಹೇಳ ಸರ್, ನಮ್ ನಮ್ ದೋಸ್ತ್ ಏನ್ ಮಾಡಿದ್ರು ಹೇಳಿ, ಸೀನಾ ಕುಣ್ಸೇ ಕುಣಿಸ್ತೀನಿ ಅಂದ್ರು, ಕುಣ್ಸ್ರು ಸರ್ ಅಕ್ಕಿ.
ಸರ್ ಇನ್ನೊಂದು ವಿಚಾರ ಹೇಳ್ಬೋದ್ರಾ?
ಹಾ
ಚಪ್ಪಾಳೆ ಹೊಡಿ.
ಒಂದು ವಿಚಾರ ಹೇಳಿ, ಸಾಧನೆ ಮಾಡಕ್ ಬಂದವನು ಎದೆ ಉಬ್ಸ್ಕೊಂಡ್ ತಿರ್ಗಲ್ಲ ಸರ್. ಅವ್ನ್ ಸಾಧಿಸಿದಾಗ ಅವರು ಅವ್ರನ್ನ ಹೀಳಾಯಿಸಿ ಮಾತಾಡ್ದವ್ರು ಎದೆ ಕೆಳಗ ಹಾಕೊಂಡು ತಲೆ ಕೆಳಗ ಹಾಕೊಂಡು ಹೋಗ್ತಾ ಇರ್ತಾರೆ. ಅದೇನೆ ನಮ್ ಲೋಕೇಶ್ ಸರ್. ಸರ್ ಅವ್ರು ಎದುರೋರಲ್ಲ, ಎದುರ್ಸೋರು.
ಎದುರು ಸರ್,
ಬಿಟ್ಟು ತೋರಿಸಿ ಎದುರ್ಸೋರು. ನೋಡಪ್ಪ ನಾನು ಬಿಟ್ಟಿದ್ದೀನಿ ಎಂದು ಹೇಳಲಿಲ್ಲ, ತಪ್ಪು ಮಾಡಿಲ್ಲ. ಆಗೋ ತಪ್ಪನ್ನ ತಿತ್ಕೊಂಡು ಅಕ್ಕಿ ಬಿಟ್ಟಿದ್ದಾರೆ. ಅದು ಅಕ್ಕಿ ತಪ್ಪು ಅಲ್ಲ, ಅವ್ರ ತಪ್ಪು ಅಲ್ಲ. ಹೇಳ್ತಾರಲ್ಲ, ಯಾರಾದ್ರೂ ಒಬ್ರು ಬಂದು ನೆರಳಾಗ್ ನಿಲ್ತಾರೆ, ಯಾರಾದ್ರೂ ಒಬ್ರು ಬಂದು ಕೈ ಹಿಡಿದು ಮುನ್ನಡೆಸ್ತಾರೆ ಅಂತ ಹೇಳ್ತಾ ಇರ್ತಾರೆ ದೊಡ್ಡವ್ರು ಹೇಳಿರೋ ಮಾತು. ಇವತ್ತು ಕೈ ಹಿಡಿದ್ರು ಕೈ ಮುನ್ನಡೆಸಿ ನಡೆಸಿದವ್ರು ನಮ್ ದಿಲೀಪ ಅವರು ಅಲ್ಲ, ನಮ್ ದಿಲೀಪ ಅವ್ರು ಅಂತ ಘಂಟಾಘೋಷವಾಗಿ ಹೇಳ್ಬಿಟ್ರಲ್ಲ.
ದಿಲೀಪ್ ಅವರು. ಓ ಸರ್, ಅದಕ್ಕೆ
ಭಗವಂತ ಸರ್, ಭಗವಂತನ ಪ್ರೇರಣೆ ಇದೆ, ಬಂದವ್ರೆ ದಿಲೀಪ ಅವರು, ಮುಂದೆ ನಿಂತವ್ರೆ, ಅಕ್ಕಿ ಆಡ್ತವ್ರೆ. ಯಾರಿಗ್ ಬರುತ್ತೆ ಹೇಳಿ ಲೋಕೇಶ್ ಸರ್ ತರ ದೊಡ್ಡ ಮನ್ಸು? ಯಾರಿಗೂ ಬರಲ್ಲ. ಅದು ಲೋಕೇಶ್ ಸರ್ ಒಬ್ರಿಗೆ ಬರೋದು. ಅದಕ್ಕೆ ಅವ್ರು ಲೋಕೇಶ್ ಸರ್ ಈ ಜಾಗದಲ್ಲಿ ನಿಂತವ್ರೆ. ಚಪ್ಪ ಒಳ್ಳೇದಾಗ್ಲಿ ಸರ್. ನಮ್ಮ ಅತಿಥಿಗಳಿಗೆ ಸನ್ಮಾನವನ್ನು ಮಾ- ಮಾಡ್ಬಿಟ್ಟು ಈ ಕಾರ್ಯಕ್ರಮಕ್ಕೆ ತೆರೆ ಎಳೆಯೋಣ ಅಂತ ಹೇಳ್ತೀನಿ.
ಫೋಟೋ ಆಯ್ತು ಸರ್, ಒಂದೊಂದು ಫೋಟೋ ಹೊಡ್ಸ್ಕೊಬಿಡ್ತೀವಿ ಎಲ್ಲ.
ಆಲ್ the best, ಒಳ್ಳೇದಾಗ್ಲಿ. ಆ ಎಲ್ಲಾರು ಎಲ್ಲ ಗ್ರೂಪ್ ಫೋಟೋ ಒಂದು ಫೋಟೋ ಇಟ್ಕೊಂಡ್ಬಿಡಿ, ಬನ್ನಿ ಅಮ್ಮ.
ಬಮ್ಮ ಹೊಡಿಯಮ್ಮ, ಫೋಟೋಗಳು ಹೊಡಿಯಮ್ಮ ಸರ್, ಫೋಟೋ ಹೊಡಿಯಮ್ಮ.
ಕ್ರಾಂತಿ ಜ್ಯೋತಿಗಳಂತೆ ಭದ್ರಪ್ಪ.